ಮನಸ್ಸಲ್ಲಿರುವಂಥ ನೋವನ್ನು ಮರಿಬೇಕು ಅಂತ ಅಂದ್ಕೊಳ್ಳುವಂಥವ್ರು ಮೊದಲು ನೀವು ನಿಮ್ಮ ಮೈಂಡನ್ನ ಫ್ರೀ ಮಾಡ್ಕೋಬೇಕಾಗತ್ತೆ. ಯಾಕಂತ ಅಂದರೆ ನಾವು ದಿನಾಲೂ ಮನೇಲಿ ಕಸ ಗುಡಿಸೋದೇನ ಕೇಳಿ, ಮನೆ ಸ್ವಚ್ಛವಾಗಿರಲಿ ಅಂತ ದಿನಾ ಗುಡಿಸ್ತಾ ಇರ್ತೀವಿ, ಕಸವನ್ನು ಬೀಸಾಕ್ತಾ ಇರ್ತೀವಿ. ಅಂದರೆ ಬೇಡವಾದ ಆಲೋಚನೆಗಳನ್ನ ತಲೆಯಲ್ಲಿ ಇಟ್ಕೋಬಾರ್ದು, ತೆಗೆದು ಬೀಸಾಕ್ತಾನೆ ಇರಬೇಕು. ಯಾವಾಗ ನೀವು ಎಲ್ಲಿವರೆಗೂ ಅದು ಕೆಟ್ಟ ಆಲೋಚನೆಗಳನ್ನಾಗಲಿ ಕೆಟ್ಟ ನೆನಪುಗಳನ್ನಾಗಲಿ ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾನೆ ಇರ್ತೀರೋ ಅಲ್ಲಿವರೆಗೂ ಕೂಡ ನೀವು ನೋವನ್ನು ಮರೆಯೋಕ್ಕೂ ಸಾಧ್ಯ ಇಲ್ಲ, ನೀವೆಲ್ಲರ ಥರ ನಗ್ನಗ್ತಾ ಬದುಕೋಕ್ಕೂ ಕೂಡ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮನೇನ ಹೆಂಗೆ ನಾವು ಕ್ಲೀನಾಗಿ ಇಡೋಣ ಅಂತ ದಿನಾ ಕಸವನ್ನು ತೆಗೆದು ಬೀಸಾಕ್ತೀವೋ ಹಾಗೇನೆ ನೀವು ನಿಮ್ಮ ತಲೆಯಲ್ಲಿರುವಂಥ ಕೆಟ್ಟ ಆಲೋಚನೆಗಳನ್ನಾಗಲಿ, ಕಹಿ ನೆನಪುಗಳನ್ನಾಗಲಿ, ಬೇಡದಿರೋ ಆಲೋಚನೆಗಳನ್ನಾಗಲಿ, ಕೆಟ್ಟ ವ್ಯಕ್ತಿಗಳನ್ನೇ ಆಗಲಿ, ಮೋಸಗಾರರನ್ನೇ ಆಗಲಿ ತೆಗೆದು ತಲೆಯಿಂದ ಬೀಸಾಕಿ ಫಸ್ಟು. ಅವ್ರ ನೆನಪು ತುಂಬಾ ಬರ್ತಾ ಇದೆ, ಅವ್ರು ನನ್ನ ಮುಂದೆನೇ ಮತ್ತೊಬ್ಬರ ಜೊತೆ ಓಡಾಡ್ಬಿಡ್ತಾ ಇದ್ದಾರೆ, ನನ್ನ ಜೀವನದಲ್ಲಿ ಯಾಕೆ ಈ ಥರ ಆಟ ಆಡ್ಬಿಟ್ರು ಅಂತ ಯೋಚನೆ ಮಾಡಬಾರ್ದು. ಅವ್ರ ಜೊತೆ ನಿಯತ್ತಾಗಿದ್ದೆ, ಮುಗೀತು, ನನ್ನ ಅಗತ್ಯ ಅವ್ರಿಗೆ ಮುಗ್ದಿದ್ದೆ ಅಲ್ವಾ, ಸರಿ ಪರವಾಗಿಲ್ಲ, ಈಗ ಚೆನ್ನಾಗಿದ್ದಾರಾ, ಚೆನ್ನಾಗಿರಲಿ. ಅವರ ನಗು ಕೂಡ ಶಾಶ್ವತ ಅಲ್ಲ, ನಿಮ್ಮ ಕಣ್ಣೀರು ಕೂಡ ಶಾಶ್ವತ ಅಲ್ಲ. ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಬೇಕು. ಒಂದು ಅರ್ಥ ಮಾಡ್ಕೊಳ್ಳಿ, ತಲ್ ಫಸ್ಟ್ ನೀವು ನಿಮಗೆ ನೀವೇ ಒಂದು ಪ್ರಶ್ನೆನ ಮಾಡ್ಕೊಳ್ಳಿ, ನಾನು ಲೈಫ್ ಟೈಮ್ ಹಿಂಗೆ ಇರೋದಾ, ಕಣ್ಣೀರು ಹಾಕ್ಕೊಂಡೇ ಕಾಲವನ್ನು ಕಳೆಯೋದಾ, ನನಗೆ ಬೇರೆ ಜಗತ್ತೇ ಇಲ್ವಾ, ಅಂದರೆ ಇವ್ರಿಗೋಸ್ಕರ ನಾನು ಹುಟ್ಟು ಬಂದ್ಬಿಟ್ನಾ, ಇವ್ರಿಗೋಸ್ಕರ ನನ್ನ ಜೀವನ ಅಂತ್ಯ ಮಾಡ್ಕೋಬೇಕಾ ಅಂತ ಫಸ್ಟ್ ಯೋಚನೆ ಮಾಡಿ. ಆಮೇಲೆ ಈ ಫೀಲಿಂಗ್ ವಿಡಿಯೋಸ್ ನೋಡೋದನ್ನ ಕಮ್ಮಿ ಮಾಡಿಬಿಡಿ, ಸ್ಟೇಟಸ್ಗಳನ್ನ ಹಾಕೋಬೇಡಿ, ಫೀಲಿಂಗ್ ಸ್ಟೇಟಸ್ಗಳನ್ನ. ನೀವೇನು ಮಾಡಿಬಿಡ್ತೀರಾ, ಸ್ಯಾಡ್ ಸ್ಟೇಟಸ್ ಹಾಕ್ಕೊಂಡು ಹೋಗ್ಬಿಡ್ತೀರಾ, ಅದರಿಂದ ಇನ್ನೂ ದುಃಖ ಜಾಸ್ತಿ ಆಗುತ್ತೆ. ಹೆಂಗೆ ನಾವು ಒಂದು ಕ್ಷಣ ನಗುನ ಮರಿತಾ ಇರ್ತೀವಿ ನೋಡಿ, ಹಾಗೇನೆ ದುಃಖವನ್ನು ಕೂಡ ಮರೆಯೋದನ್ನ ಕಲಿಬೇಕು, ನಗುವನ್ನು ಮರಿಬಾರ್ದು. ನಾವು ನಾವೆಲ್ಲ ಏನು ಮಾಡ್ತೀವಂದರೆ ಒಂದು ಕ್ಷಣ ನಕ್ಬಿಡ್ತೀವಿ, ಆಮೇಲೆ ಒಂಟಿಯಾಗಿದ್ದಾಗ ಮತ್ತೆ ಅದನ್ನೇ ಯೋಚನೆ ಮಾಡ್ತೀವಿ. ಕೆಲವು ದಿನಗಳು ನೀವು ಒಂಟಿಯಾಗಿರೋದನ್ನು ಕೂಡ ಬಿಟ್ಬಿಡ್ಬೇಕು. ಒಂಟಿಯಾಗಿರೋದನ್ನ ಬಿಟ್ಬಿಡಿ ಅಂದ ತಕ್ಷಣ ಯಾರ್ದೋ ಜೊತೆ ಇದ್ಬಿಡಿ ಅಂತ ಹೇಳ್ತಾ ಇಲ್ಲ ನಾನು. ಮೊಬೈಲಲ್ಲಿ ನೀವು ಮೊಬೈಲ್ ಅಂತೂ ಬಳಕೆ ಮಾಡ್ತೀರಲ್ವ, ಮೊಬೈಲ್ ಬಳಕೆ ಮಾಡ್ತಿದ್ದೀರಂತಲೇ ಈ ವಿಡಿಯೋ ನೋಡ್ತಾ ಇದ್ದೀರಂತ ಅನ್ಕೊತೀನಿ. ಸೊ ಮೊಬೈಲ್ ಬಳಕೆ ಮಾಡುವಾಗ ನೀವು ಕಾಮಿಡಿ ವಿಡಿಯೋಸ್ನ ನೋಡೋದು ರೂಢಿ ಮಾಡ್ಕೊಳ್ಳಿ, ಆ ಕ್ಷಣಕ್ಕೆ ನಗ್ನಗ್ತಾ ಇರೋದನ್ನ ರೂಢಿ ಮಾಡ್ಕೊಳ್ಳಿ, ಒಂಟಿಯಾಗಿರೋದನ್ನ ಬಿಟ್ಬಿಡಿ. ಜೊತೆಗೆ ನಾನು ಅವ್ರನ್ನ ಮರ್ತೇ ಮರಿತೀನಿ ಮರ್ತೇ ಮರಿತೀನಿ ಸಾಕಿಷ್ಟು ದಿನ ಇರೋದು ಒಂದು ಜೀವನ ಇದೆ, ಅವ್ರಿಗೋಸ್ಕರನೇ ನಾನು ಹಾಳು ಮಾಡ್ಕೋಬೇಕಾ ಅನ್ನೋದನ್ನು ಇದನ್ನೆಲ್ಲವೂ ಕೂಡ ನೀವು ಯೋಚನೆ ಮಾಡಿಕೊಂಡು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡಿಕೊಂಡು ನಾನು ಕೂಡ ನಗ್ನಗ್ತಾ ಇರಬೇಕಲ್ವಾ, ಅವ್ರು ನನಗೋಸ್ಕರ ಹೇಳ್ತಾ ಇದ್ದಾರಂತ ನನ್ನ ಮಾತಿಗೆ ಸ್ವಲ್ಪ ಬೆಲೆ ಕೊಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನೀವು ನಗ್ನಗ್ತಾ ಇರಬೇಕಂತ ಬಯಸ್ತಾ ಇದ್ದೀನಿ ನಾನು, ಮನ್ಸಾರೆ ಹೇಳ್ತಾ ಇದ್ದೀನಿ, ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಆ ದೇವ್ರು ನಿಮ್ಮ ಮನಸ್ಸಲ್ಲಿರೋ ನೋವನ್ನೆಲ್ಲ ಕಿತ್ತಿ ಬಿಸಾಕಿ ನಿಮ್ಗೆ ಒಳ್ಳೇದನ್ನ ಮಾಡಲಿ. ಯಾರೆಲ್ಲ ನಿಮ್ಮ ಕಣ್ಣೀರು ಹಾಕ್ಸಿದ್ರು ಅವ್ರಿಗೆ ದೇವ್ರು ಉತ್ತರ ಕೊಡಲಿ ಅಂತಲೇ ಕೇಳ್ಕೊತೀನಿ ನಾನು. ಯಾಕಂದರೆ ನೋವಿನ ಬೆಲೆ ಅವ್ರಿಗೆ ಅನುಭವಿಸಿದವ್ರಿಗೆ ಗೊತ್ತು. ಇವತ್ತು ಅನ್ನಿಸ್ಬೋದು ನಿಮ್ಮನ್ನು ನೋಡಿ, ಏ ಅವ್ರದ್ದೇನಷ್ಟೇ ಬಿಡು, ಒಂಟಿಯಾಗಿರ್ತಾರೆ, ಒಂದು ಗುಂಗಲ್ಲಿರುತ್ತೆ, ಅದು ಯಾವಾಗ ಅಂತ ಅನ್ಕೋಬೋದು ನಿಮ್ಮ ಬಗ್ಗೆ ಕೆಲವರು ಮಾತ್ರ. ಯಾರಾದರೂ, ಎಲ್ಲರೂ ಅಂತ ಹೇಳ್ತಲ್ಲ, ಕೆಲವರು ನೋವಿಗೆ ಸ್ಪಂದಿಸ್ತಾರೆ ಕೂಡ, ಆದರೆ ಅತಿ ಹೆಚ್ಚು ಜನಗಳು ಮಾತಾಡ್ತಾರೆ, ನಿಮಗೆ ಕೇಳಂಗೆ ಮಾತಾಡದಿದ್ರು ಕೂಡ ಹಿಂದಾದರೂ ಮಾತಾಡ್ತಾರೆ. ಆದರೆ ಅಂಥವ್ರಿಗೆಲ್ಲ ನೀವು ಹೆಂಗೆ ಬದುಕಬೇಕಂದ್ರೆ ಅಂಥವ್ರ ಮುಂದೆ ಬಿಂದಾಸಾಗಿ ಬದುಕಬೇಕು. ಏ ಹೆಂಗಿದ್ದವ್ರು ಹೆಂಗಾಗ್ಬಿಟ್ರಪ್ಪ, ನಾನು ಏನೋ ಅನ್ಕೊಂಬಿಟ್ಟೆ ಅಂತ ನಿಮ್ಮನ್ನು ಬಿಟ್ಟೋದವರಲ್ಲ, ನಿಮ್ಮ ಜೀವನದಲ್ಲಿ ಯಾರ್ಯಾರು ಆಟ ಆಡಿರ್ತಾರೆ ಎಲ್ಲರೂ ಕೂಡ ನಿಮ್ಮನ್ನು ನೋಡಿ ಬೆರಗಾಗಬೇಕು.
ಆ ರೀತಿ ಎಲ್ರಿಗೂ ಕೂಡ ನಾವು ಉತ್ತರ ಕೊಡೋ ರೀತಿ ಬದುಕ್ತೀನಿ. ನನಗೇನು ಆಕಾಶನೇ ಬಂದು ತಲೆಯಲ್ಲಿ ಬಿದ್ದಿಲ್ಲ, ಇನ್ನೂ ಜೀವನ ತುಂಬ ಇದೆ, ಕಾಲ ಎಲ್ಲ ಉತ್ತರ ಕೊಡುತ್ತೆ, ನನ್ನ ಕಣ್ಮುಂದೆನೇ ಉತ್ತರ ಕೊಡುತ್ತೆ, ನನ್ನ ಪರವಾಗಿ ದೇವರಿದ್ದಾನೆ ಅಂತ ಒಂದು ಗಟ್ಟಿಯಾಗಿ ನಂಬಿ, ಆಗ ಆ ಭಗವಂತ ಅವ್ರಿಗೆ ಉತ್ತರ ಕೊಡ್ತಾನೆ. ಇದನ್ನು ತಲೆಯಲ್ಲಿಟ್ಕೊಂಡು ಇವತ್ತಿಂದನೇ ಮೊದಲು ಹೆಂಗಿದ್ರೆ ಹಂಗಿರಬೇಕು. ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ನಾನು ಹೇಳ್ತಾ ಇದ್ದೀನಿ, ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ, ನನ್ನ ಕುಟುಂಬ ನೀವು, ನೀವು ನಗ್ನಗ್ತಾ ಇರಬೇಕು. ಈ ಥರ ಎಲ್ಲ ನೀವು ಕಣ್ಣೀರು ಹಾಕ್ಕೊಂಡಿರ್ತೀನಿ ಅಂದರೆ ಖಂಡಿತವಾಗ್ಲೂ ನಾನು ಒಪ್ಪಲ್ಲ. ಹತ್ರ ಇದ್ದಿದ್ರೆ ಏನೋ ಬಂದು ಊಟ ಮಾಡಿಸಿ ಸಮಾಧಾನ ಮಾಡಿಬಿಡ್ತಿದ್ನೇನೋ, ಸ್ವಲ್ಪ ದೂರ ಇದ್ದೀನಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಒಬ್ಬನಾಗಿ ಹೇಳ್ತಾ ಇದ್ದೀನಿ. ಸೊ ಇನ್ಮೇಲೆ ನೀವು ನಗ್ನಗ್ತಾ ಇರಬೇಕು. ಆ ಕೆಟ್ಟ ನೆನಪುಗಳನ್ನ ಮೊದಲು ತಲೆಯಿಂದ ತೆಗೆದು ಬಿಸಾಕಿ. ಮನೇಲಿ ನೀವು ಇವತ್ತಿಂದ ಕಸ ಗುಡಿಸ್ ಕಸ ಗುಡಿಸ್ತಾ ಇರೋದು ನೋಡಿದ್ರು ಕೂಡ ಮನೇಲಿ ಅಪ್ಪ ಅಮ್ಮ ಅಕ್ಕ ತಂಗಿ ಯಾರಾದರೂ ಕೂಡ, ಅಥವಾ ನೀವೇ ಕಸ ಗುಡಿಸ್ಬೇಕಾದ್ರೂ ಕೂಡ ನಿಮ್ಗೆ ಗೊತ್ತಾಗಬೇಕು, ಕಸ ಹೆಂಗೆ ತೆಗೆದಾಕ್ತಿದ್ದೀವಿ ಮನೇಲಿ, ಹಾಗೆ ನನ್ನ ತಲೆಯಲ್ಲಿರುವಂಥ ಕೆಟ್ಟ ನೆನಪುಗಳನ್ನ ನಾನು ತೆಗೆದಾಕ್ತೀನಿ. ಮನೇನ ಹೆಂಗೆ ಕ್ಲೀನಾಗಿ ಇಡ್ತೀನೋ ಹಂಗೆ ನನ್ನ ಮನಸ್ಸನ್ನು ನಾನು ಕ್ಲೀನಾಗಿ ಇಡ್ತೀನಿ. ಆಗ ನನ್ನ ಮನಸ್ಸು ಫುಲ್ ಕ್ಲಿಯರಾಗಿ ಶಾಂತವಾಗಿರುತ್ತೆ, ನನ್ನ ಇದರಲ್ಲೂ ಕೂಡ ಒಳ್ಳೆ ದಿನಗಳು ಬರುತ್ತೆ ಅಂತ ನೀವು ಭರವಸೆ ಮೂಡಿಸ್ಕೊಳ್ಳಿ ಸಾಕು. ಆ ಭಗವಂತನೇ ನಿಮ್ಮ ಕೈ ಹಿಡಿದು ನಿಮ್ಗೆ ಸುಖ ಶಾಂತಿ ನೆಮ್ಮದಿನ ಕೊಟ್ಟೇ ಕೊಡ್ತಾನೆ. ಸತ್ಯವಾಗ್ಲೂ ಹೇಳ್ತೀನಿ, ಆ ಭಗವಂತ ನಿಮ್ಮ ಕೈ ಬಿಡೋದಿಲ್ಲ. ನಾನು ಮನಸಾರೆ ಕೇಳ್ಕೊತಿದ್ದೀನಿ ನಿಮ್ಗೆ ಒಳ್ಳೇದಾಗಲಿ ಅಂತ. ಆದರೆ ತಿನ್ನೋದೇ ಎರಡು ತುತ್ತು ಊಟ ನೀವು, ಅದನ್ನು ಕೂಡ ಮನಸಾರೆ ತಿಂತಾ ಇಲ್ಲ, ಬೇಕು ಬೇಡ ತಿಂತಾ ಇದ್ದೀರಾ, ಜೀವಂತ ಶವವಾಗಿ ಬದುಕ್ತಾ ಇದ್ದೀರಾ. ಆಯಿತಾ? ನಿಮ್ಮ ನೋವು ನಿಮಗೆ ಗೊತ್ತು ಅಲ್ವಾ? ಆದರೆ ಇವತ್ತಿಂದ ನೋವನ್ನ ಬಿಡಿ, ನಿಮ್ಮ ಜೀವನ ಬದಲಾಗುತ್ತೆ. ಬರೀ ಮೋಸನೇ ಜೀವನ ಅಲ್ಲ, ನೋವೇ ಜೀವನ ಅಲ್ಲ. ಜೀವನ ಅಂತಂದರೆ ಎಲ್ಲನೂ ಇದೆ, ಎಲ್ಲನೂ ಇದೆ, ಕಹಿ ಸಿಹಿ ಕಹಿ ಎಲ್ಲನೂ ಇದೆ ಜೀವನದಲ್ಲಿ. ಈ ಭೂಮಿ ಮೇಲೆ ಎಲ್ಲ ಎಷ್ಟೋ ಜನಗಳು ಮೋಸ ಹೋದರೂ ಕೂಡ ಹೊಸ ಜೀವನ ಶುರು ಮಾಡಿ ಅದ್ಭುತವಾಗಿ ಬಿಂದಾಸಾಗಿ ನಗ್ನಗ್ತಾ ಬದುಕ್ತಾ ಇದ್ದಾರೆ. ಬಿಟ್ಟೋದವ್ರು ಮುಟ್ಟು ನೋಡ್ಕೊಳ್ಳೋ ಹಾಗೆ ಬದುಕ್ತಾ ಇದ್ದಾರೆ. ನಿಮ್ಮ ನಿಮ್ಗೆ ಯಾಕಾಗಲ್ಲ? ನೀವು ಅವರಲ್ಲೊಬ್ಬರು ಬದುಕಬೇಕು, ಬದುಕ್ತೀರಾ ಕೂಡ, ಏಡಿಗಳಾಗಬೇಡಿ. ಅವ್ರು ಅಂದ್ಕೊಂಡಿರ್ತಾರಲ್ಲ ನಾನು ಬಿಟ್ಟರೆ ಗತಿ ಇಲ್ಲ ಅಂತ, ಸೀನಿಲ್ಲ. ಅವ್ರಿಲ್ಲ ಅಂದರೂ ಕೂಡ ನೀವು ಬದುಕ್ತೀರಾ ಅನ್ನೋದನ್ನ ತೋರಿಸ್ಬೇಕು. ಬದುಕು ತೋರಿಸ್ತೀರಾ ತಾನೇ? ನನ್ನ ನಂಬಿಕೆ ಇದೆ, ನೀವು ಕೂಡ ಇನ್ಮೇಲೆ ನಗ್ನಗ್ತಾ ಇರ್ತೀರಾ ಅಂತ. Thank you all. ನಗ್ನಗ್ತಾ ಇರಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಗ್ನಗ್ತಾ ಇರಿ. ನಮಸ್ಕಾರ.